ರಾಹುಲ್ಲ ಅರೆ.
ಎಲ್ಲನೂ ಇದೆ ತಾನೇ? ರೆಡಿ ಆಗಿಬಿಟ್ಟು ರೂಮಿಗೆ ಬಾ.
No comments.
ಇದೆಂತದ್ದು ಗಡಗಡ ಬಡ ಬಡ ಅಂತೆ, ಗಡಪಡ ಇಸಂತೆ, ಹೊಟ್ಟೆಗೆ ಹೋದ್ರೆ ಗಡಗಡ ಅಂತೆ, ಏನೋ ಗೊತ್ತಿಲ್ಲ ನನಗೆ ಇದು.
20Kಗೆ ತುಂಬ ಕ್ಲೋಸ್ ಇದ್ದೀವಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ 20th ಈ ಮಂತ್ 20th give away ನಡೆಯುತ್ತೆ ನನ್ನ ಚಾನಲಲ್ಲಿ. ಗಿವ್ ಅವೇ ಏನು ಅಂತ ಅಂದರೆ iQOO Neo phone give away ಮಾಡ್ತಿದ್ದೀವಿ. ಸೊ ಯಾರು ಮಿಸ್ ಮಾಡ್ಕೋಬೇಡಿ, ಬಂದು ಪಾರ್ಟಿಸಿಪೇಟ್ ಮಾಡಿ. ಪಾರ್ಟಿಸಿಪೇಟ್ ಹೇಗಪ್ಪ ಮಾಡೋದು ಅಂದರೆ ನನ್ನ ಚಾಟಲ್ಲಿ ಆ್ಯಕ್ಟಿವ್ ಇರಬೇಕು, ಹಂಗೆ ನನ್ನ ಸ್ಟ್ರೀಮ್ ಲಿಂಕ್ನ ಎಲ್ರಿಗೂ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಬೇಕು. ಶೇರ್ ಮಾಡಿದಷ್ಟು ನಿಮ್ಮ ಪಾಯಿಂಟ್ಸ್ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ. ಹಂಗೆ 1 ಮಂತ್ ತನಕ ನಡೆಯುತ್ತೆ ಈ ಗಿವ್ ಅವೇ. ಲಾಸ್ಟಲ್ಲಿ ಹೈ ಸ್ಕೋರ್ ಯಾರು ಇರುತ್ತೋ ಅವರಿಗೆ ಗಿವ್ ಅವೇ ಸಿಗುತ್ತೆ. ಸೊ ಆಲ್ the best ಎಲ್ರಿಗೂ, ಬಂದು ಪಾರ್ಟಿಸಿಪೇಟ್ ಮಾಡಿ. ಮಾಡ್ತೀರಲ್ವಾ? ಸೊ ಇವಾಗ ತಡ ಮಾಡೋದು ಬೇಡ, ರಿಯಾಕ್ಷನ್ ವೀಡಿಯೋ ನೋಡೋಣ ಬನ್ನಿ. India is not for beginners. ವಾ,
ಇದು ಆಕ್ಚುಲಿ ಚೆನ್ನಾಗಿರೋ.
ಅದು ಹೆಂಗೆ ಡಿಕ್ಕಿ ಓಪನ್ ಮಾಡೋಕ್ಕೆ ಕೀ ಅಲ್ಲೇ ಬಿಟ್ಟಿದ್ದಾರೆ. ಸ್ಟಾರ್ಟ್ ಅದು ಹೆಂಗೆ ಮಾಡಿದ್ರು ಅವರು?
ನಿಮ್ಗೆ ಯಾಕೆ ಬೇಕದು?
<laughs> ಯಪ್ಪ, ಕೀ ಇಲ್ಲದೆ ಗಾಡಿ ಓಡ್ತಿದ್ಯಾ? ನನಗಂತೂ ಗೊತ್ತಿಲ್ಲ ಅದು ಹೇಗೆ ಓಡ್ತಿದೆ ಗಾಡಿ ಅಂತ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಗಾಯ್ಸ್. ಬೆಕ್ಕಲ್ಲ ಗುರು, ಅದು ಚಿರತೆ. ವಾ,
ಮೀಟರ್ ಬೇಕು, ಮೀಟರ್ ಮೀಟರ್.
ಎಸ್, ಮೀಟರ್ ಬೇಕು, ಮೀಟರ್.
ಮಾಡಿಸಿದ್ದೀನಿ. ಇವತ್ತು ಅಥವಾ ನಾಳೆ ಒಳಗಡೆ ವ್ಯವಸ್ಥೆ ಮಾಡ್ತೀವಿ. ಇವತ್ತು ನಾಳೆ ಒಳಗಡೆ ಅರೇಂಜ್ ಮಾಡ್ತೀವಿ.
ಒಳ್ಳೆ ಬೆಕ್ಕಿನ ಮರಿನ ಕೂಡ ಹಾಕೊಂಡಂಗೆ ಕೂಡ ಹಾಕೊಂಡಿದ್ದಾರೆ ಆ ಚೀಲದಲ್ಲಿ. ಅದು ಹೆಂಗೆ ಹಾಕೊಂಡ್ರು ಚೀಲದಲ್ಲಿ? ಮೀಟ್ರ್ ಮೀಟ್ರ್ ಬೇಕು ಅವೆಲ್ಲ ಮಾಡೋದಕ್ಕೆ. ತುಂಬ ಜೋಶ್ ಒಳ್ಳೇದಲ್ಲ. ಓಕೆ.
ಮತ್ತೆ ಯಾರದು?
ರಾಹುಲ್ಲ ಅರೆ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಸರಿಯಾಗಿ ಹೇಳಿದ್ದಾರೆ. ತುಂಬ ಜೋಶ್ ಒಳ್ಳೇದಲ್ಲ, ಸ್ವಲ್ಪ ನಿಧಾನಕ್ಕೆ ಹೋಗಿ ಅಕ್ಕ, ಯಾಕೆ ಅಷ್ಟು ಅರ್ಜೆಂಟ್ ಮಾಡ್ತೀರಾ? India is not just for, it is not for beginners.
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕು ಕಾಣ್.
ಅಷ್ಟೆ, ನೋ ಕಮೆಂಟ್ಸ್, ನೋ ಕಮೆಂಟ್ಸ್. ಎಲ್ಲಿಗೆ ಹೋಗ್ತಿದೆ ನಮ್ಮ ಸಮಾಜ? ಸೀರಿಯಸ್ಲಿ ಯಾವ್ದು ಗುರು ಇದು? ಯಪ್ಪ ಯಪ್ಪ, ಮದುವೆ ಆಗ್ಬೇಕಾದ್ರೆ ನೋಡ್ಕೊಂಡು ಮದುವೆ ಆಗಿ ಗಾಯ್ಸ್. ಈ ಥರ ಮೇಕಪ್ ಹಾಕೊಂಡು ಬಂದ್ಬಿಟ್ರೆ ಸೇಮ್ ಹುಡುಗಿ ಥರನೇ ಕಾಣಿಸ್ತವನೆ. ಒಂಚೂರು ಮೇಕಪ್ಗೆ ಇಷ್ಟೊಂದು ಪವರ್ ಇದೆ ಅಂತ ಇವತ್ತೇ ಗೊತ್ತಾಗಿದ್ದು ನೋಡಿ. ಹಂಗಂತ ನಾನು ಮೇಕಪ್ ಹಾಕ್ತೀನಿ ಅಂತ ಅನ್ಕೋಬೇಡಿ, ನಾನು ಹಾಕಲ್ಲ, ಚೂರು ಚೂರು ಹಾಕ್ತೀನಿ ಅಷ್ಟೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಬಾ. ಈ ಸೈಕು ಸೈಕು ಯಾರು ಎಡಿಟ್ ಮಾಡಿಬಿಡ್ತಾರೋ ಸೈಕು. ಆ ಕೋತಿಗಿಂತ ಮ್ಯೂಸಿಕ್ಗೆ ಸಿಂಕ್ ಆಗಿದೆ ಸಖತ್ತು. ನಂಗೆ ಇದೊಂಥರ ಸಂತೋಷ. ನೈಸು.
ಓಕೆ, ಇದರಲ್ಲಿ ಅರ್ಶಿನ, ಕುಂಕುಮ, ಸೀರೆ, ಬಳೆ ಎಲ್ಲ ಇದೆ.
ಎಲ್ಲನೂ ಇದೆ ತಾನೇ? ರೆಡಿ ಆಗಿಬಿಟ್ಟು ರೂಮಿಗೆ ಬಾ.
ನೋ ಕಮೆಂಟ್ಸ್, ನೋ ಕಮೆಂಟ್ಸ್ ಅಷ್ಟೆ. ಪಾಯಿಂಟ್ ಟು ಬಿ ನೋಟೆಡ್, ಕಿವುಡನಿಗೆ ಕಿವಿ ಹೆಂಗೆ ಕೇಳುತ್ತೆ? ಇಂಥ ಫ್ರೆಂಡ್ಸ್ ಇದ್ರೆ ಸೀರಿಯಸ್ಲಿ ಮಾನ ಮರ್ಯಾದೆ ಎಲ್ಲ ಮೂರು ಕಾಸಿಗೆ ಹರಾಜು ಹಾಕ್ಬಿಡ್ತಾರೆ. ನಿಮ್ಮ ಫ್ರೆಂಡ್ ಲಿಸ್ಟಲ್ಲೂ ಈ ಥರ ಇದ್ದರೆ ಟ್ಯಾಗ್ ಮಾಡಿ ಗಾಯ್ಸ್. ಯಾರಾದರೂ ಮೂರು ಕಾಸಿಗೆ ಹರಾಜು ಹಾಕೋ ಅಂಥವ್ರು ಇದ್ದರೆ. ನನ್ನ ಲಿಸ್ಟಲ್ಲಂತೂ ಇದ್ದಾರೆ, ಕೇಳಲೇಬೇಡಿ.
ಮೂಡುವ ಪ್ರಾಣದಂತೆ ಚೇತನವಾದೆ ನೀನು.
ನಿನ್ ತಾಯಿ ನಾಯಿ ಕ್ಯಾಯ ನಮ್ಮನ್ನ ಯಾಕೆ ಅಯ್ಯೋ ಅನ್ನತ್ತೀಯೋ ನಿಮ್ಮ ಅಮ್ಮನ್ ಈಗಲೇ ಅಲ್ಲೇ ನೋಡು. ನೀನ್ ಮಾತಾಡ್ರೆ ಜಾಸ್ತಿ ಮಾತಾಡಕ್ಕಾಗಲ್ಲ.
ಸುಮ್ನೆ ಇರಕ್ಕಾಗಲ್ಲ ಅಂದ್ರೆ ಕೈಯ ಹಿಂಗ್ ಮಾಡ್ಕೆಬಿಟ್ಟು ನಿನ್ ತಿಕ್ಕಿ ಎಟ್ಕೆಬಿಡು, ಆಯ್ತಾ?
No comments, no comments. ಇಲ್ಲ.
ಪಾಪ ಅಂಕಲ್ ಏನು ಮಾಡಿದ್ರು? ಯಪ್ಪ ಯಪ್ಪ, ನರಸಿಂಹರಾಜು ಅಣ್ಣ, ನೀ ಬೆಂಕಿ ಅಣ್ಣ, ನೀನು ಬೈಯೋದು ನಿನ್ನ ಲೆವೆಲ್ಗೆ ಯಾರಿಲ್ಲ ಬಿಡಣ್ಣ. ಅಣ್ಣ ಯಾರು ಅಂತ ಗೊತ್ತಾಯ್ತು? ಓ ಗೊತ್ತಾಯ್ತು. ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು, ಏನಂತೀರಾ?
ಬೇಡ ಸರ್.
ಏನಾಗಲ್ಲ.
ಓ ಬೇಡ, ವೈರಲ್ ಆಗಿರೋ ಸಾಕು. ಫೋಟೋ ಬೇಕಾದ್ರೆ ಇಟ್ಕೊಂಡ್ಬಿಡಿ, ಬೇಡ ಬೇಡ.
ಆದ್ರೂ ನೀವು ಮಸ್ತ ಮಾತಾಡಿದ್ರಿ ಬಿಡಿ.
ನಿಜ ಸರ್, ಏನು ತಗೊಂಡೋಗಲ್ಲ, ಏನು ಏನು ಮಾಡಕ್ ಆಗಲ್ಲ. ನೀವು ವಿಡಿಯೋ ತಗೊಳ್ತಾ ಇದೀರ.
ಅಷ್ಟು ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ಅಷ್ಟು, ದೇವರೆಲ್ಲ ಯಾಕೆ, ಏನಂತೀರಾ? ಅಣ್ಣ ಫುಲ್ ಫೇಮಸ್ಸು, ಸೆಲ್ಫಿ ಬೇಕಾದರೆ ಕೊಡ್ತೀನಿ, ವಿಡಿಯೋ ಎಲ್ಲ ಬೇಡ ಅಂತವ್ರೆ. ಡಿಮ್ಯಾಂಡ್ ನೋಡಿ.
ಫ್ರೆಂಡ್ಸ್, ನೀವೊಂದು ಐಸ್ ನೋಡಿದ್ರಾ? ತೋರಿಸ್ತೀನಿ ತಡೀರಿ. ಇದೆಂಥದ್ದು ಗಡಗಡ ಬಡ ಬಡ ಅಂತೆ, ಗಡಬಡ ಐಸ್ ಅಂತೆ, ಹೊಟ್ಟೆಗೆ ಹೋದ್ರೆ ಗಡಗಡ ಅಂತೆ, ಏನೋ ಗೊತ್ತಿಲ್ಲ ನನಗೆ. ಇದು ಬ್ಲಾಕ್ ಅಂತೆ, ಎಂತ ಕರೆಂಟ್ ಅಂತೆ, ಅದು ಕರೆಂಟ್ ಹೊಡಿತಂತೆ ಅದು ತಿಂದರೆ. ಇದು ಗಡಬಡ ಐಸ್.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಫ್ರೆಂಡ್ಸ್,
ಯಾವ್ದು ಗುರು ಇದು ಗಡ್ಬಡ ಐಸ್ ಕ್ರೀಮು? ನೀವು ಯಾವತ್ತಾದರೂ ತಿಂದಿರಾ ಫ್ರೆಂಡ್ಸ್? ರೇಷ್ಮಾ ಆಂಟಿ, ನೀ ಬೆಂಕಿ ಆಂಟಿ, ನೀ ಬೆಂಕಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಬಾಯ್.